ಎರಡೇ ಎರಡು ನಿಮಿಷಗಳಲ್ಲಿ ನಿಮಗೆ ಬೆನ್ನತ್ತಿದ ದಾರಿದ್ರ್ಯವನ್ನ ಬಿಡಿಸಿಕೊಳ್ಳಿ. ಅದು ಹೇಗೆ ಅಂತೀರಾ? ಹೇಳ್ತೀನಿ ಬನ್ನಿ. ಪ್ರತಿಯೊಬ್ಬರು ಎಷ್ಟೋ ಕಷ್ಟಪಡ್ತಾ ಇರ್ತಾರೆ, ಹಗಲು ರಾತ್ರಿ ಎನ್ನದೇ ದುಡಿತಾ ಇರ್ತಾರೆ, ನೀತಿ ನಿಜಾಯಿತಿಯಿಂದ ಜೀವನ ಸಾಗಿಸ್ತಾ ಇರ್ತಾರೆ. ಆದ್ರೆ ಬೆಳವಣಿಗೆ ಮಾತ್ರ ಇರೋದಿಲ್ಲ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಇನ್ನು ಪ್ರತಿಯೊಂದು ರೀತಿಯಿಂದಲೂ ಎಷ್ಟೇ ಪ್ರಯತ್ನ ಪಟ್ಟರೂ ಯಶಸ್ಸು ತುಂಬಾ ದೂರ ದೂರ ಹೋಗ್ತಾನೆ ಇರುತ್ತೆ. ಕೆಲವೊಮ್ಮೆ ಸಂಕಲ್ಪಿಸಿದ ಕಾರ್ಯಗಳು ಕೂಡ ಯಶಸ್ವಿಯಾಗಿ ನಡೆಯುವುದೇ ಇಲ್ಲ. ಏನೋ ಒಂದು ಅಡ್ಡಿ, ಆತಂಕ, ವಿಘ್ನಗಳು ಅಡ್ಡಿ ಬರುತ್ತಲೇ ಇರುತ್ತವೆ. ಹಾಗಿದ್ದಾಗ ನಿರಾಶೆ, ಹತಾಶೆಯಾಗಿ ನಮ್ಮ ಹಣೆ ಬರಹವೇ ಇಷ್ಟು, ನಮ್ಮ ಅದೃಷ್ಟವೇ ಇಷ್ಟು ಎಂದು ಆರಕ್ಕೆ ಏರದೆ ಮೂರಕ್ಕೆ ಇಳಿಯದೆ ಜೀವನ ಸಾಗಿಸ್ತಾರೆ ಬಹಳಷ್ಟು ಜನ. ಒಮ್ಮೊಮ್ಮೆ ನಮ್ಮ ಸ್ನೇಹಿತರೇ ಇರಲಿ, ನಮ್ಮ ಬಂಧುಗಳೇ ಇರಲಿ, ನಮ್ಮ ಜೊತೆಗೆ ಕೈ ಸೇರಿಸದೆ ನಮ್ಮ ವ್ಯತಿರೇಕವಾಗಿ ಶತ್ರುಗಳಾಗ್ತಾರೆ. ಅರ್ಥ ಮಾಡಿಕೊಳ್ಳಬೇಕಾದವರು ಕೂಡ ಅರ್ಥ ಮಾಡಿಕೊಳ್ಳದೆ ಅನರ್ಥಗಳಿಗೆ ದಾರಿ ಮಾಡಿಕೊಂಡು ನಮ್ಮ ಜೀವನದಲ್ಲಿ ನರಕವನ್ನ ತೋರಿಸ್ತಾರೆ. ಅಂತಹ ಸಮಸ್ಯೆಗಳು ಎದುರಿಸುತ್ತಿರುವವರು ಅನೇಕ ಅನೇಕರು ಇರ್ತಾರೆ. ಇದಕ್ಕೆ ಕಾರಣ ಮುಖ್ಯವಾಗಿ ಮನೆಯಲ್ಲಿ ನೆಮ್ಮದಿಯ ಜೀವನ ಇರದೇ ಇರುವುದು. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಮನೆಯಲ್ಲಿ ಯಾವಾಗಲೂ ನಕಾರಾತ್ಮಕ ಶಕ್ತಿ ಪಸರಿಸುತ್ತಾ ಇರುವುದು, ಅಂದ್ರೆ negative thoughts, negative energy, negative thinking, ಇವು ಮೂರು ಆ ಮನೆಯಲ್ಲಿ ಸಮೃದ್ಧವಾಗಿ ಪಸರಿಸಿರುವುದರಿಂದ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅಲ್ಲಿ ಅಸಫಲತೆ ಕಂಡುಬರುತ್ತದೆ. ಹೀಗಾಗಿ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಕೆಲಸ ಕಾರ್ಯಗಳು ಎಲ್ಲಿಗೆ ಅಲ್ಲೇ ನಿಂತು ಕೈಕಟ್ಟಿ ಕುಳಿತುಕೊಳ್ಳುವಂತೆ ಆಗುತ್ತದೆ. ಹಾಗಾದ್ರೆ ಇಂತಹ ಸಮಸ್ಯೆಗಳಿಂದ ನೀವು ಬಳಲ್ತಾ ಇದ್ರೆ ಈ ಒಂದು ಚಿಕ್ಕ ಕೆಲಸವನ್ನ ಮಾಡಿ ಸಾಕು, ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ಹೊರಗೆ ಹೋಗಿ ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಶಾಸ್ತ್ರವೇ ಹೇಳ್ತಾ ಇದೆ. ಅದೇನು ಅಂತೀರಾ? ಹೇಳ್ತೀನಿ ಬನ್ನಿ. ಎರಡು ಜೊತೆಯ ಕರ್ಪೂರದ ಬಿಲ್ಲೆಗಳನ್ನ ತೆಗೆದುಕೊಳ್ಳಿ. ಏಳು ಜೊತೆ ಲವಂಗ ಅಂದ್ರೆ ಹದಿನಾಲ್ಕು ಲವಂಗ, ನಾಲ್ಕು ಕರ್ಪೂರ, ಹೀಗೆ ಇವುಗಳನ್ನು ತೆಗೆದುಕೊಂಡು ಎರಡು ಲವಂಗಗಳ ಮೇಲೆ ಒಂದು ಲವಂಗ ಇಡಿ. ಹಾಗೆಯೇ ಎರಡು ಕರ್ಪೂರಗಳ ಮೇಲೆ ಒಂದು ಕರ್ಪೂರ ಇಟ್ಟು ಪಕ್ಕ ಪಕ್ಕದಲ್ಲೇ ಇವುಗಳನ್ನ ಜೋಡಿಸುತ್ತಾ ಹೋಗಿ. ಹೀಗೆ ಜೋಡಿಸಿದ ನಂತರ ಕರ್ಪೂರವನ್ನ ಬೆಳಗಿಸಿ. ಹೀಗೆ ಒಂದು ಜೊತೆಯಾಗಿರುವ ಕರ್ಪೂರವನ್ನ ಬೆಳಗಿಸಿ ಮತ್ತೊಂದು ಜೊತೆಯಾಗಿರುವ ಲವಂಗಗಳನ್ನ ಹಾಕಿ. ಹೀಗೆ ಇದು ಬೆಳಗುತ್ತಿರುವ ತನಕ ಬಗೆ ಬಗೆಯ ಶಬ್ದಗಳು ಬರುತ್ತಲೇ ಇರುತ್ತವೆ. ಅದರಿಂದ ಮನೆಯಲ್ಲಿರುವ ದೃಷ್ಟಿದೋಷ ತೊಲಗಿ ಹೋಗುತ್ತದೆ. ಹೀಗೆ ನಾಲ್ಕು ಕರ್ಪೂರಗಳನ್ನ, ಏಳು ಜೊತೆ ಲವಂಗಗಳನ್ನ ಏಳು ದಿನಗಳ ಕಾಲ ಹೀಗೆ ಮಾಡ್ತಾ ಬನ್ನಿ. ಹೀಗೆ ಮಾಡುವುದರಿಂದ ಮನೆಯಲ್ಲಿರುವ ಕೆಟ್ಟ ಪ್ರಭಾವ ತೊಲಗಿ ಹೋಗುತ್ತದೆ. ಕೆಟ್ಟ ಪ್ರಭಾವ ತೊಲಗಿ ಹೋಗಿ ಒಳ್ಳೆಯದಾಗುತ್ತೆ. ಎರಡೇ ಎರಡು ನಿಮಿಷಗಳ ಕಾಲ ಮಾಡುವ ಈ ಕೆಲಸದಿಂದ ಸಮಸ್ತ ಕಷ್ಟಗಳು ತೊಲಗಿ ಹೋಗಿ ಸುಖ ಸಂತೋಷ ನಿಮ್ಮದಾಗುತ್ತದೆ. ಎಷ್ಟೋ ಪರಿಷ್ಕಾರಗಳನ್ನ ಮಾಡಿದರೂ ಕೂಡ ಕೆಲವು ಸಮಸ್ಯೆಗಳಿಗೆ ಪರಿಷ್ಕಾರ ಸಿಗದೇ ಇರುವಾಗ ಇಂಥ ಒಂದು ಪರಿಷ್ಕಾರ ಒಮ್ಮೊಮ್ಮೆ ನಿಮಗೆ ಸಫಲವಾಗಬಹುದು. ಹಾಗಾದ್ರೆ ಅಲಸ್ಯಕ್ಕೆ ಆರ್ಥಿಕ ಮುಗ್ಗಟ್ಟಿನಿಂದ ಬಳಲ್ತಾ ಇದ್ರೆ ಈ ಪರಿಷ್ಕಾರವನ್ನ ಒಮ್ಮೆ ಪ್ರಯತ್ನಿಸಿ ನೋಡಿ. ಇದನ್ನ ನೀವೊಬ್ಬರೇ ತಿಳಿದುಕೊಳ್ಳೋದಲ್ಲ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್.